ಪ್ರೀತಿಯ ವೀಕ್ಷಕರೇ, ಇವತ್ತಿನ ದಿನ ಕೊಳೆಗೇರಿಗಳ ಸುಧಾರಣೆಯ ಸಾಧ್ಯತೆಗಳು ಅಂತಕ್ಕಂತ ಲಾರಿ ಬೇಕರ್ ಅವರ ಲೇಖನವನ್ನ ನೋಡೋಣ. ಲಾರಿ ಬೇಕರ್ ಅವರು ಇಂಗ್ಲೆಂಡ್ ನಲ್ಲಿ ಜನಿಸಿದ್ರು ಕೂಡ ಭಾರತೀಯ ಮೂಲದವರು. ಸುಮಾರು ದಿನ ಇಂಗ್ಲೆಂಡ್ ನಲ್ಲಿ ಇದ್ಕೊಂಡು Education ಅನ್ನ ಮಾಡಿ ಒಬ್ಬ ಬೆಸ್ಟ್ ವಾಸ್ತುಶಿಲ್ಪ ಶಾಸ್ತ್ರಜ್ಞರಾಗಿ ಹೊರಹೊಮ್ತಾರೆ. ಅಂದ್ರೆ ಬೆಸ್ಟ್ ಆರ್ಕಿಟೆಕ್ಚರ್ ಆಗ್ತಾರೆ. ಇವರು ಗಾಂಧಿಯ ತತ್ವಗಳನ್ನ ಅನುಸರಿಸೋದ್ರಿಂದ ಇವ್ರಿಗೆ ಯಾಕೋ ಇಂಗ್ಲೆಂಡಿನ ಬದುಕು ಅಷ್ಟಾಗಿ ಹಿತ ಅನ್ಸಲ್ಲ. ನೇರವಾಗಿ ಭಾರತಕ್ಕೆ ಬಂದು ತನ್ನ ನಾಡಾದಂತ ಕೇರಳದಲ್ಲಿ ವಾಸ ಮಾಡ್ತಾ ಈ ಏನು ಕೊಳಗೇರಿಗಳಿದಾವೋ ಇಂಥ ಕೊಳಗೇರಿಗಳನ್ನ ಒಂದು ಸರಳ ಸೂತ್ರದ ಮೂಲಕ ಅಭಿವೃದ್ಧಿ ಪಡಿಸೋದು ಹೇಗೆ, ಭಾರತದಲ್ಲಿ ಈ ಬಡತನ ಅಂತಕ್ಕಂಥ ಜೀವನ ಮಟ್ಟವನ್ನ ಸುಧಾರಣೆ ಮಾಡೋದು ಹೇಗೆ ಅಂತಕ್ಕಂಥ ಆಲೋಚನೆಯಲ್ಲಿ ತೊಡಗಿ ಸ್ವತಃ ಅದೇ ರೀತಿ ಅವರು ಬದುಕನ್ನ ಮಾಡ್ತಾರೆ. ಇಂಥವ್ರಿಗೆ ಪ್ರತಿಷ್ಠಿತ ಪದ್ಮಶ್ರೀ ಪುರಸ್ಕಾರವು ಕೂಡ ದೊರಕುತ್ತೆ. ಹಾಗಾದ್ರೆ ಯಾವ ರೀತಿಯಾದ ಸುಧಾರಣಾ ಕ್ರಮಗಳನ್ನ ಈ ಕೊಳಗೇರಿಗಳನ್ನ ಸುಧಾರಿಸುವಲ್ಲಿ ಮಾಡಿದ್ರು, ಹೇಗೆ ಅಂತಕ್ಕಂಥದ್ದನ್ನ ಈ ಕಂಪ್ಲೀಟ್ ಲೇಖನದಲ್ಲಿ ತಿಳಿಸ್ಕೊಡ್ತಾರೆ. ಪ್ರೀತಿಯ ವೀಕ್ಷಕರೇ, ಬಹಳ ಅಚ್ಚುಕಟ್ಟಾಗಿದೆ ಈ ಲೇಖನ. ನಾವು ಕೂಡ ಎಷ್ಟೋ ಮಾಹಿತಿಯನ್ನ ಅಳವಡಿಸ್ಕೊಳ್ಬೇಕು, ಅದೇ ರೀತಿ ನಡ್ಕೊಳ್ಬೇಕು, ಆ ರೀತಿ ಇದೆ ಈ ಲೇಖನ. ಅಂಥ ಲೇಖನವನ್ನ ಮುಂದುವರಿಸೋಣ ಬನ್ನಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಶೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈ ಒಂದು ಲೇಖನವನ್ನ ಜಸವಂತ್ ಜಾದವ್ ಅವರು ನಮಗೆ ಕನ್ನಡೀಕರಿಸಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಅದೇನು ಅಂತಕ್ಕಂಥದ್ದು. ಲೇಖಕರು ಇಲ್ಲಿ ಹೇಳ್ಕೊತಾರೆ, ನಾನೊಬ್ಬ ಗೃಹ ನಿರ್ಮಾಣ ತಜ್ಞ. ಆ ದಿಶೆಯಿಂದಾಗಿ ನಾನು ಈ ಏನು ಕಟ್ಟಡಗಳನ್ನ ಕಟ್ಟಬೇಕು ಅಂತ ಅನ್ಕೋತೀನೋ ಅದನ್ನ ಅತ್ಯಂತ ಸರಳವಾಗಿ ಕಟ್ಟಬೇಕು, ಆದಷ್ಟು ವೆಚ್ಚವನ್ನ ಕಡಿಮೆ ಮಾಡ್ಬೇಕು ಅಂತ ವಾದ ಮಾಡ್ತಾ ಬಂದೆ. ಆ ಸಂದರ್ಭದಲ್ಲಿ ನನ್ನ ಸುತ್ತಮುತ್ತಲಿದ್ದಂಥ ಜನ ನನ್ನನ್ನ ಒಂದು ಮಾತಿಂದ ಕರೀತಾ ಇದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಲೋ ಕಾಸ್ಟ್ ಗೃಹ ನಿರ್ಮಾಣ ತಜ್ಞ ಎಂಬುದಾಗಿ ಕರೀತಾ ಇದ್ರು. ಈ ಮಾತನ್ನು ಕೇಳಿದಾಗ ನನಗೆ ಮೊದಮೊದಲು ಬೇಸರ ಆದ್ರು, ಆ ನಂತರದಲ್ಲಿ ಬೇಸರ ಮಾಡ್ಕೊಳ್ಳೋದ್ ಬಿಟ್ಟೆ. ಆದ್ರೆ ನನಗೆ ಲೋ ಕಾಸ್ಟ್ ಗೃಹ ನಿರ್ಮಾಣ ತಜ್ಞ ಅಂತ ಕರೆಯುವ ಬದಲು ವ್ಯಯಕ್ಷಮತೆ ಗೃಹ ನಿರ್ಮಾಣ ತಜ್ಞ ಅಂತ ಕರಿಬೋದಲ್ಲ ಅಂತ ಅನ್ನಿಸ್ತಿತ್ತು. ಅಂದ್ರೆ ಲೋ ಕಾಸ್ಟ್ ಅಲ್ಲಿ ಈ ಒಂದು ಮನೆಗಳನ್ನ ಕಟ್ಟುವ ತಜ್ಞ ಅನ್ನೋದ್ಕಿಂತ ವ್ಯಯಕ್ಷಮತೆ, ಕಾಸ್ಟ್ ಎಫೆಕ್ಟಿವ್ ಗೃಹ ನಿರ್ಮಾಣ ತಜ್ಞ ಅಂತ ಕರೆದ್ರೆ ನನಗೂ ಸ್ವಲ್ಪ ಖುಷಿ ಆಗುತ್ತಲ್ಲ ಅಂತ ಅನ್ಸೋದು. ಆದ್ರೂ ಕೂಡ ನಾನು ಬೇಸರ ಮಾಡ್ಕೊಳ್ತೇನೆ, ನನ್ನ ಈ ಒಂದು ಕಡಿಮೆ ವೆಚ್ಚದ ಗೃಹ ನಿರ್ಮಾಣ ಕೆಲಸವನ್ನ ಮಾಡ್ತಾ ಬಂದೆ. ಲೇಖಕರು ಹೇಳ್ತಾರೆ, ಈ ವ್ಯಯಕ್ಷಮತೆ, ಲೋ ಕಾಸ್ಟ್ ಅನ್ನುವಂತ ಸಂದರ್ಭದಲ್ಲಿ ಭಾರತದಂತ ನಾಡಿಗೆ ಬಹುತೇಕವಾಗಿ ಬೇಕಾಗತ್ತೆ. ಯಾಕೆ? ಭಾರತ ಅಂತಕ್ಕಂಥದ್ದು ಹೆಚ್ಚು ಬಡವರನ್ನ ಹೊಂದಿರತಕ್ಕಂತ ರಾಷ್ಟ್ರ. ಈ ಬಡತನವನ್ನೇ ಹೆಚ್ಚು ಹೊಂದಿರತಕ್ಕಂತ ರಾಷ್ಟ್ರದಲ್ಲಿ ವ್ಯಯಕ್ಷಮತೆ ಅನ್ನೋದನ್ನ ಅಪ್ಲೈ ಮಾಡಿದ್ರೆ ಈ ಬಡತನ ಅಂತಕ್ಕಂಥದ್ರಿಂದ ಮೇಲ್ ಬರ್ಬೋದು. ಭಾರತದಲ್ಲಿ ಸಂಪನ್ಮೂಲಗಳಿಗೇನು ಕೊರತೆ ಇಲ್ಲ. ಭಾರತ ಸಮೃದ್ಧವಾಗಿ ಸಂಪನ್ಮೂಲವನ್ನ ಹೊಂದಿದೆ. ಕುವೆಂಪುರವರು ಹೇಳೋ ಹಾಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಿಗುತ್ತೆ. ಆದ್ರೆ ಎಷ್ಟೋ ಜನ ಅದನ್ನ ಕೊಡೋಕೆ ರೆಡಿ ಇಲ್ಲ. ಈ ಭಾರತದಂತ ನಾಡಿನಲ್ಲಿ ಬಡತನವನ್ನ ಹೋಗಿಸ್ಬೇಕು ಅಂತ ಹೇಳಿ ರಾಜಕೀಯ ಪಕ್ಷಗಳಾಗ್ಬೋದು, ಇನ್ನಿತರ ಸಂಘ ಸಂಸ್ಥೆಗಳಾಗ್ಬೋದು, ಯಾವತ್ತು ಬೊಬ್ಬೆ ಹೊಡಿತಲೇ ಇವೆ, ಆದ್ರೆ ಅದು ಆಗ್ತಾನೆ ಇಲ್ಲ. ಇನ್ನು ಭಾರತ ಅಂತಕ್ಕಂಥದ್ದು ಸಾಲಗಳನ್ನ ಪಡೆಯೋದ್ರಲ್ಲಿ ಬಹಳ ನಿಸ್ಸೀಮವಾಗಿದೆ. I M F, World Bank ಇವುಗಳಿಂದ ಸದಾಕಾಲ ಸಾಲವನ್ನ ಪಡ್ಕೊಳ್ತಾನೆ ಇದೆ. ನಾವು ಅಭಿವೃದ್ಧಿ ಹೊಂತೀವಿ, ನಾವು ಸುಧಾರಣೆ ಹೊಂತೀವಿ ಅಂತಕ್ಕಂತ ಹಿನ್ನೆಲೆಯಲ್ಲಿ ಪಡ್ಕೊಳ್ತಾ ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಸುಧಾರಣೆ ಆಗ್ತಾ ಇದೆ? ಈ ಸಾಲಗಳನ್ನ ಪಡ್ಕೊಳ್ದೇಲೆ ನಾವು ಸುಧಾರಣೆಯನ್ನ ಆಗ್ಲಿಕ್ಕೆ ಆಗೋದಿಲ್ವಾ? ಅಭಿವೃದ್ಧಿಯ ಪಥದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ವಾ? ಸಾಧ್ಯ ಇದೆಯಲ್ಲ ಎಂಬುದಾಗಿ ಹೇಳ್ತಾರೆ. ಹೇಗ್ ಸಾಧ್ಯ ಅನ್ನುವಂತ ಸಂದರ್ಭದಲ್ಲಿ ಕೆಲವು ಜನ ಅಂತಾರಂತೆ, ಓ ನಮ್ ಬದುಕನ್ನ ಇಷ್ಟು ಚಿಕ್ಕದಾಗ್ ಮಾಡ್ಕೊಬಿಡ್ಬೇಕಾ, ಖರ್ಚೆ ಮಾಡ್ಬಾರ್ದಾ, ನಾವು ದುಡ್ದು ನಾವು ತಿಂದೇನೆ ನಾವು ಮಜಾ ಮಾಡ್ದೇನೆ ಏನ್ ಮಾಡ್ಬೇಕು ಎಂಬುದಾಗಿ ಕೇಳ್ತಾರಂತೆ. ಇನ್ನೊಂದಷ್ಟು ಜನ ಅಯ್ಯೋ ಉಳಿಸ್ಬೇಕು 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 ಅಂತ ಹೇಳಿ ಉಳಿಸೋದ್ರಲ್ಲೇ ತಮ್ಮ ಜೀವನವನ್ನ ಆದಷ್ಟು ಸಂಕ್ಷಿಪ್ತಗೊಳಿಸ್ಕೊಬಿಡ್ತಾರಂತೆ. ಯಾವುದೇ ಬದುಕಿನಲ್ಲಿ ಖುಷಿ ಅನ್ನೋದನ್ನ ತಾಳೋದಿಲ್ವಂತೆ, ಅಂತ ಜಿಪುಣರು ಇರ್ತಾರಂತೆ. ಇದ್ ಎರಡಕ್ಕೂ ವಿರುದ್ಧವಾದಂತ ಉನ್ನತವಾದ ಜೀವನವನ್ನೇ ಮಾಡ್ಬೇಕು, ಆದ್ರೆ ಕಾಸ್ಟ್ ಎಫೆಕ್ಟಿವ್ ಅಲ್ಲಿ ಮಾಡ್ಬೇಕು. ಇಂಥ ಜೀವನವನ್ನ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನ ವಿವರಣೆ ಮಾಡ್ತಾ ಹೋಗ್ತಾರೆ. ಜೊತೆಗೆ ಆ ನಿಟ್ಟಿನಲ್ಲಿ ಯೋಚಿಸುವುದು ನಮ್ಮ ಕ್ರಮ ಆಗ್ಬೇಕು, ಜೊತೆಗೆ ಆ ನಿಟ್ಟಿನಲ್ಲಿ ಕ್ರಿಯಾಶೀಲರಾಗಿರೋದು ಕೂಡ ನಮ್ ಜವಾಬ್ದಾರಿ ಆಗ್ಬೇಕು ಅಂತ ಹೇಳ್ತಾ, ಎಲ್ಲ ಒಂದ್ ಕಡೆ ಈ ಬಡತನ ಅಂತಕ್ಕಂಥದ್ದೇನಿದೆ, ಪರಿಸರ ಅಂತಕ್ಕಂಥದ್ದೇನಿದೆ, ಮೂಲಭೂತ ಸೌಕರ್ಯ ಅಂತಕ್ಕಂಥದ್ದೇನಿದೆ, ಅಥವಾ ಮೂಲಭೂತ ಅವಶ್ಯಕತೆಗಳು ಅಂತಕ್ಕಂಥದ್ದೇನಿದೆ, ನೋಟ್ ಮಾಡಿಟ್ಕೊಳ್ಳಿ. ಈ ಮೂರನ್ನು ಕೂಡ ತನ್ನದೇ ಆದ ರೀತಿನಲ್ಲಿ ವ್ಯಾಖ್ಯಾನಿಸ್ತಾರೆ. ನಮ್ ಪ್ರಕಾರ ಬಡತನ ಅಂತ ಹೇಳಿದ್ರೆ ಬಿಲೋ ಪಾವರ್ಟಿ ಲೈನ್ ಅಂತ ಕರೆದು ಬಿಡ್ತೀವಿ. ಆದ್ರೆ ಲಾರಿ ಬೇಕರ್ ಅವರ ಪ್ರಕಾರ ಬಡತನ ಅಂತ ಹೇಳಿದ್ರೆ ಈ ಅದ್ಭುತ ಜಗತ್ತಿನ ಸಹಜ ಸುಂದರ ಅಂಶಗಳಿಂದ ವಂಚಿತರಾಗಿರ್ತಕ್ಕಂಥದ್ದು. ಜೊತೆಗೆ ಬಡತನ ಅಂದ್ರೆ ಕೇವಲ ಭೌತಿಕ ವಸ್ತುಗಳಿಂದ ವಂಚಿತರಾಗೋದಷ್ಟೇ ಅಲ್ಲ, ಜ್ಞಾನ, ಜೀವನೋತ್ಸಾಹ, ಅನುಭವ, ಪ್ರೀತಿ, ಮಮತೆ ಇವುಗಳಿಗೂ ಕೂಡ ಸಂಬಂಧಪಟ್ಟಿದ್ದು ಅಂತಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಬಡತನ ಅಂತ ಹೇಳಿದ್ರೆ ಕೇವಲ ಭೌತಿಕ ವಸ್ತುಗಳಿಂದ ಅಷ್ಟೇ ಅಲ್ಲ, ನನಗ್ ಕಾರ್ ಇಲ್ಲ, ನನಗ್ ಬೈಕ್ ಇಲ್ಲ, ನನಗ್ ಮನೆ ಇಲ್ಲ, ಇದಿಷ್ಟೇ ಬಡತನ ಅಲ್ಲ. ಜ್ಞಾನ ಬಡತನವೂ ಕೂಡ ಆಗುತ್ತೆ, ಅನುಭವಗಳ ಬಡತನವೂ ಕೂಡ ಆಗುತ್ತೆ, ಜೀವನೋತ್ಸಾಹದ ಬಡತನವೂ ಆಗುತ್ತೆ. ನೀವು ನೋಡಿ, ಬಹುತೇಕವಾಗಿ ಶ್ರೀಮಂತರು ಅಂದ ತಕ್ಷಣ ಅವ್ರಿಗೆ ಭೌತಿಕ ವಸ್ತುಗಳಲ್ಲದೆ ಜೀವನದ ಉತ್ಸಾಹ, ಬಹಳ ಖುಷಿ ಖುಷಿಯಿಂದ ಇರ್ತಕ್ಕಂಥದ್ದು, ಬೇರೆ ಬೇರೆ ಪಾರ್ಟಿಗಳನ್ನ ಮಾಡ್ತಕ್ಕಂಥದ್ದು, ಈ ಜಗತ್ತಿನ ಸುಂದರ ಜಾಗಗಳು, ಸುಂದರ ವಸ್ತುಗಳ ಅನುಭವವನ್ನು ಕೂಡ ಪಡ್ಕೊಳ್ತಕ್ಕಂಥದ್ದು, ಇದು ಕೂಡ ಬಡತನದ ಒಳಗಡೆ ಸೇರ್ಕೊಳ್ಳುತ್ತೆ ಅಂತಾರೆ. ಅಂದ್ರೆ ನಾವು ಏನು ಬಡತನ ಅಂತಕ್ಕಂಥ ವ್ಯಾಖ್ಯಾನ ಮಾಡ್ತೀವೋ ಅದಕ್ಕಿಂತ ಭಿನ್ನವಾಗಿ ಲಾರಿ ಬೇಕರ್ ಅವರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಇನ್ನು ಪರಿಸರ ಅಂದ್ರೇನು? ನಮ್ಮ ಸುತ್ತಲಿನ ವಾತಾವರಣವನ್ನ ಪರಿಸರ ಎಂಬುದಾಗಿ ಕರಿತೀವಿ ಅಂತ ಹೇಳ್ಕೊಟ್ಬಿಟ್ಟಿರ್ತೀವಿ, ಅದನ್ನೇ ಕೂಡ ಹೇಳ್ತಾ ಬಂದಿದ್ದೀವಿ. ಆದ್ರೆ ಲಾರಿ ಬೇಕರ್ ಅವರು ಇದಿಷ್ಟೇ ಪರಿಸರ ಅಲ್ಲ, ಶಬ್ದ, ವಾಸನೆ, ಅನ್ಯ ಜೀವ ರೂಪಗಳು, ಕೆಲವು ಸನ್ನಿವೇಶಗಳು, ಸಂದರ್ಭಗಳು, ಕೆಲವು ಕಟ್ಟಡಗಳು, ಕೆಲವು ಕಚೇರಿಗಳು, ಮನೆಗಳು, ಸಾವಿರಾರು ಅಂಶಗಳಿರ್ತಕ್ಕಂಥ ಈ ವಾತಾವರಣವನ್ನೇ ಪರಿಸರ ಎಂಬುದಾಗಿ ಕರಿತೀವಿ. ಕೇವಲ ನಮ್ಮ ಸುತ್ತಲಿನ ವಾತಾವರಣವಲ್ಲ, ಇಡೀ ವಿಶ್ವದ, ಅದರಾಚೆಗೆ ಇನ್ನೊಂದು ಗ್ರಹದ ಅದನ್ನು ಕೂಡ ಪರಿಸರ ಎಂಬುದಾಗಿ ಕರಿತೀವಿ. ಆ ಅನುಭವಗಳು ಕೂಡ ಬೇಕಾಗ್ತವೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಇನ್ನು ಮೂಲಭೂತ ಸೌಕರ್ಯ ಅಂದ್ರೆ ಏನು? ನಮ್ ಪ್ರಕಾರ ಬದುಕೋಕ್ ಒಂದಿಷ್ಟಗ್ಲ ಜಾಗ, ಕುಡಿಯೋಕ್ ನೀರು, ಹಾಕೋಕ್ ಬಟ್ಟೆ, ತಿನ್ನೋದಕ್ ಆಹಾರ, ಇದಿಷ್ಟಿದ್ರೆ ಮೂಲಭೂತ ಸೌಕರ್ಯ ಅಂತ ಕರಿತೀವಿ. ಇಲ್ಲ ಅಂತೆ ಲಾರಿ ಬೇಕರ್ ಅವರು ಇದಕ್ಕಿಂತ ಭಿನ್ನವಾಗಿ ಆಲೋಚನೆ ಮಾಡ್ತಾರೆ. ಮನುಷ್ಯನಿಗೆ ವಿದ್ಯುತ್ತು, ನೀರು, ಒಳಚರಂಡಿ ವ್ಯವಸ್ಥೆ, ನೈರ್ಮಲೀಕರಣ ವ್ಯವಸ್ಥೆಗಳು, ರಸ್ತೆ, ಬಸ್ಸು, lari, ದೋಣಿ, ವಿಮಾನ, ಅಂಚೆ, ತಂತಿ, ಫ್ಯಾಕ್ಸ್, ಇತ್ತೀಚೆಗೆ ಸೇರಿಸ್ಕೊಂಡ್ರೆ ಮೊಬೈಲ್ ಫೋನ್, ಇವೆಲ್ಲವೂ ಕೂಡ ಮೂಲಭೂತ ಅವಶ್ಯಕತೆಗಳೇ ಆಗ್ತವೆ. ನಾವ್ ಅನ್ಕೊಳ್ತೀವಿ ಮೂಲಭೂತ ಅವಶ್ಯಕತೆಗಳಲ್ಲಿ ಕೇವಲ ಮನುಷ್ಯನಿಗೆ ತಿನ್ನೋದಕ್ಕೆ ಉಣೋದಕ್ಕೆ ಸಿಕ್ಕಿದ್ರೆ ಸಾಕು ಅಂತ. ಲಾರಿ ಬೇಕರ್ ಅವ್ರು ಹೇಳ್ತಾರೆ, ಇಲ್ಲ, ಈ ಮನುಷ್ಯನಿಗೆ ಎಲ್ಲವೂ ಈ ಕಾಲಘಟ್ಟದಲ್ಲಿ ಮೂಲಭೂತ ಅವಶ್ಯಕತೆಗಳಾಗ್ತವೆ, ಕೆಲವು ನೀಡೆಡ್ ಆಗ್ತವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಹೋಗ್ತಾರೆ ಅಲ್ವಾ? ಬಹುತೇಕವಾಗಿ ಬಡತನ, ಪರಿಸರ, ಮೂಲಭೂತ ಅವಶ್ಯಕತೆಗಳು ಅಂದಾಗ ಈ ಮಟ್ಟದಲ್ಲೂ ಕೂಡ ನಾವು ಯೋಚನೆ ಮಾಡಬಹುದು ಅಂತಕ್ಕಂಥದ್ದನ್ನ ಈ ಲೇಖನದಿಂದ ತಿಳ್ಕೊಬಹುದು. ಇದು ಐದು ಮಾರ್ಕ್ಗೆ ಬರ್ಬೋದು, ನೆನ್ಪಿಟ್ಟುಕೊಳ್ಳಿ. ಹಾಗಾದ್ರೆ ಈ ಮೂಲಭೂತ ಅವಶ್ಯಕತೆಗಳಲ್ಲಿ ದೇವರೇ ಅಂದ್ರೆ ನಿಸರ್ಗವೇ ನಮ್ಗೆ ಕೊಟ್ಟಿರ್ತಕ್ಕಂಥ ಕೆಲವು ಅಂಶಗಳಿದಾವೆ. ಅವು ನೆಲ, ಗಾಳಿ, ಬೆಳಕು. ನಾವು ಇವುಗಳನ್ನ ಬಳಸಿಕೊಂಡು ಏನೆಲ್ಲ ಸಾಧಿಸಬಹುದು, ಸಾಧ್ಯ ಇದೆ. ಹಾಗಾದ್ರೆ ನಾವು ಇಂದು ಇವುಗಳನ್ನೇ ಬಳಸಿಕೊಂಡು ಇವುಗಳನ್ನೇ ಅಭಿವೃದ್ಧಿಯ ಹೆಸರಿನಲ್ಲಿ ಮಲಿನ ಮಾಡಲು ಹೊರಟಿದ್ದೇವೆ. ಕೊಳೆಗೇರಿಗಳನ್ನ ಸೃಷ್ಟಿಸ್ತಾ ಇದ್ದೇವೆ, ವಿಷಾನಿಲನವನ್ನ ನೀರಿಗೆ ಬಿಡ್ತಾ ಇದ್ದೇವೆ, ತ್ಯಾಜ್ಯ ವಸ್ತುಗಳನ್ನ ಸೃಷ್ಟಿ ಮಾಡಿ ನೆರದೇಶಗಳಿಗೆ ಹಾಕ್ತಿದ್ದೇವೆ. ಕೊನೆಗೆ ಏನ್ ಮಾಡೋದಪ್ಪಾ ಎಂಬುದಾಗಿ ಕಂಗಲಾಗಿದ್ದೇವೆ, ದೇವರನ್ನ ಬೇಡ್ತಿದ್ದೇವೆ. ದೇವರು ಬಂದರೂ ಸರಿ ಮಾಡದಂತ ಸ್ಥಿತಿಗೆ ಹೊರಟೋಗ್ಬಿಟ್ಟಿದ್ದೇವೆ. ಲಾರಿ ಬೇಕರ್ ಅವರು ಈ ರೀತಿ ಹೇಳ್ತಾ, ಬಡತನ ಅಂತ ಹೇಳಿದ್ರೆ ಎಷ್ಟೋ ಮಂದಿ ಅವಮಾನ ಅಂತ ಭಾವಿಸಿದ್ದಾರೆ. ಹಾಗಾದ್ರೆ ಬಡತನ ಅನ್ನೋದು ಆ ಬಡವರ ಅವಮಾನನ ಅಥವಾ ಈ ಶ್ರೀಮಂತರು ಅಂತಕ್ಕಂಥ ಇದೀವಲ್ಲ ಜನ ಅವರಿಗೆ ಅವಮಾನನ?
ಎಂಬುದಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಯಾರಾದ್ರೂ ಬಡವರ ಮಕ್ಕಳು ಬಟ್ಟೆ ಇಲ್ದೇನೆ ಹೋಗ್ತಾ ಇದ್ರೆ, ಅಯ್ಯೋ ಒಂದ್ ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಸಾಧ್ಯವಿಲ್ವಾ ಅಂತ ನೇರವಾಗಿ ಕೇಳ್ತೀವಿ. ಹಾಗಾದ್ರೆ ನಮ್ಗೆ ಅನ್ಸ್ಬೇಕು, ಅವ್ರಿಗೆ ಬಟ್ಟೆ ಇಲ್ದೇ ಇರೋತ್ತಿಗೆ ತಾನೇ ಹರ್ಕಲು ಮುರುಕ್ಲು ಬಟ್ಟೆ ಹಾಕ್ತಿದ್ದಾರೆ ಅಂತಕ್ಕಂಥದ್ದು ಅನ್ನಿಸ್ಬೇಕಲ್ಲ, ಅನ್ಸೋದೇ ಇಲ್ಲ. ಯಾವ್ದಾದ್ರು ಒಂದು ಮಗು ಈ ಕಜ್ಜಿ ಕುರುಗಳನ್ನು ಮಾಡ್ಕೊಂಡು ಕೆರ್ಕೊಳ್ತಾ ಕುಳ್ತಿದ್ರೆ, ಏನ್ ತಂದೆ ತಾಯಿಯಪ್ಪ ಅವರು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರ್ಸ್ಬೇಕಲ್ಲ ಎಂಬುದಾಗಿ ಹೇಳ್ತೇವೆ. ನಾವು ಅಲ್ಲಿ ಯೋಚನೆ ಏನ್ ಮಾಡ್ಬೇಕು, ಅವ್ರಿಗೆ ಹಾಸ್ಪಿಟಲ್ಗೆ ಕೊಡೋದಕ್ಕೂ ಹಣ ಇಲ್ವಲ್ಲ ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನ ಯೋಚನೆ ಮಾಡೋದಿಲ್ವಲ್ಲ ನಾವು. ಇನ್ನು ಒಂದು ಮಗು ಮೂರೆ ತೊಳಿದೇನೆ ತಲೆಯನ್ನ ಗಿಂಚ್ಕೊಂಡು ಎಲ್ಲಾರು ತಿರ್ಗಾಡ್ತಿದ್ರೆ, ಏನಪ್ಪಾ ಒಂದ್ ಸೋಪ್ ಇಲ್ವಾ ಸ್ನಾನ ಮಾಡೋದಕ್ಕೆ ಅಂತ ಕೇಳ್ತೀವಿ. ಅಲ್ಲಿ ಸೋಪನ್ನ ತೆಗೆದುಕೊಳ್ಳುವುದಕ್ಕೂ ಅವ್ರ ಹತ್ರ ಕಾಸಿಲ್ವಲ್ಲ ಅಂತಕ್ಕಂಥದ್ದನ್ನ ಯೋಚನೆ ಮಾಡೋದಿಲ್ವಂತೆ. ಇನ್ನು ಯಾವ್ದಾದ್ರು ಮಕ್ಕಳು ಶಾಲೆಗೆ ಹೋಗದೆ ಇದ್ರೆ, ಏನಿವ್ರು ಶಾಲೆಗೆ ಕಳ್ಸಿದ್ರ ಆಗೋದಿಲ್ವಾ ಅಂತ ಕೇಳ್ತೀವಂತೆ. ಅಲ್ಲಿ ಶಾಲೆಗೆ ಹಾಕ್ತಕ್ಕಂತ ಫೀಸನ್ನು ಕೂಡ ಕಟ್ಟೋಕ್ ಸಾಧ್ಯ ಇಲ್ವಲ್ಲ ಅನ್ನೋದನ್ನ ನಾವ್ ಯೋಚನೆ ಮಾಡೋದೇ ಇಲ್ವಂತೆ. ಇದೆಲ್ಲ ಒಂದ್ ಕಡೆ ಸರಿ ಅಂತ ಅನ್ಸುತ್ತೆ. ನಾವು ಇದೆಲ್ಲವನ್ನ ಯೋಚನೆನೆ ಮಾಡೋದಿಲ್ಲ, ಅವ್ರನ್ನೇ ಬೊಟ್ಟು ಮಾಡಿ ತೋರಿಸ್ತಾ ಇರ್ತೀವಿ. ಎಷ್ಟೋ ಜನಕ್ಕೆ ಲಾರಿ ಬೇಕರ್ ಹೇಳೋ ಹಾಗೆ ಅದನ್ನ ನೀಗಿಸುವ ಸಾಮರ್ಥ್ಯವೂ ಕೂಡ ಇರೋದಿಲ್ಲ. ಅಂಥ ಸ್ಥಿತಿಯ ಮನುಷ್ಯರು ಕೂಡ ಇರ್ತಾರೆ ಅಂತಕ್ಕಂಥದ್ದನ್ನ ನಾವು ನೆನ್ಸ್ಕೋಬೇಕಾಗತ್ತೆ. ಹಾಗಾದ್ರೆ ಈ ತಪ್ಪು ಅವ್ರ್ದ ಅಥವಾ ಈ ಶ್ರೀಮಂತರದ, ಅಂದ್ರೆ ಎಲ್ಲವನ್ನ ಬಳಸ್ಕೊಳ್ತಕ್ಕಂತ ನಮ್ಮದ ಎಂಬುದಾಗಿ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ ಲಾರಿ ಬೇಕರ್ ಅವ್ರು ಹೇಳ್ತಾರೆ, ನಿಜ ಹೇಳ್ಬೇಕು ಅಂದ್ರೆ ಶ್ರೀಮಂತರದು ಅಂದ್ರೆ ನಮ್ಮದು ಅಂತಾರೆ. ಹೇಗೆ? ತಿನ್ನೋದಕ್ಕಿಂತ ಹೆಚ್ಚು ತಿಂತೇವೆ, ವಾಸ ಮಾಡೋ ಜಾಗಕ್ಕಿಂತ ಹೆಚ್ಚು ಮನೆಯನ್ನ ಕಟ್ತೇವೆ, ಹಾಕೋ ಬಟ್ಟೆಕ್ಕಿಂತ ಹೆಚ್ಚು ಹೆಚ್ಚು ಬಟ್ಟೆಗಳನ್ನ ಹಾಕ್ತೇವೆ, ಬಂಗಲೆಗಳು, ವಿಶಾಲವಾದ ಫಾರ್ಮ್ ಹೌಸ್ಗಳು, ಬೇಡದಿಲ್ಲಿರ್ತಕ್ಕಂಥ ಪ್ರಸಾದನ ವಸ್ತುಗಳು ಅಂದ್ರೆ ಮೇಕಪ್ ವಸ್ತುಗಳು, ಬಹುತೇಕವಾಗಿ ಮನುಷ್ಯ ತನಗೆ ಬೇಡದೇ ಇರತಕ್ಕಂಥದ್ದನ್ನು ಕೂಡ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತಾನೆ. ಇಲ್ಲಿ ಹಾಗಾದ್ರೆ ತಪ್ಪು ಯಾರದು? ಈ ದೇಶದ ಬಡತನಕ್ಕೆ ಈ ಶ್ರೀಮಂತರ ಪಾಲ್ ಇದೆಯಲ್ಲ, ಬಡವರನ್ನೇ ಯಾಕೆ ನಾವು ದೂಷಿಸ್ಬೇಕು ಎಂಬುದಾಗಿ ಪ್ರಶ್ನೆಗಳನ್ನ ಮಾಡ್ತಾನೆ ಉತ್ತರವನ್ನ ಕಂಡುಕೊಳ್ಳೋಕೆ ಹೊರಟಿದ್ದಾರೆ. ಭಾರತದಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟ್ ಗಿಂತಲೂ ಹೆಚ್ಚು ಜನ ಈ ಬಡತನವನ್ನ ಅನುಭವಿಸ್ತಾನೆ ಬರ್ತಾ ಇದ್ದಾರೆ. ಈ ಬಡತನದ ಅವಮಾನ ಸ್ಥಿತಿ ಕೇವಲ ಬಡವರದಲ್ಲ, ಈ ಭಾರತದಲ್ಲಿ ಇನ್ನು ಉಳಿದ ಐದು ಆರು ಪರ್ಸೆಂಟ್ ಏನು ಶ್ರೀಮಂತಿಕೆಯನ್ನ ಬಳಸ್ತಾ ಇದಾರೋ ಅವ್ರದ್ದು ಇದೆ ಎಂಬುದಾಗಿ ಹೇಳ್ತಾರೆ. ಬಹುತೇಕವಾಗಿ ನೀವು ಗಮನಿಸಿರ್ಬೇಕು, ಈ ಲಾರಿ ಬೇಕರ್ ಅವ್ರ ಮಾತು ನಿಜ ಅನ್ಸುತ್ತೆ. ಎಷ್ಟೋ ಜನ ತನ್ನ ಅವಶ್ಯಕತೆಗಿಂತ ಹೆಚ್ಚು ಖರ್ಚು ಮಾಡ್ತಿರ್ತಾರೆ, ತನಗೆ ಬೇಡವಾದದ್ದನ್ನೆಲ್ಲ ಕೊಂಡುತ್ತಾ ಇರ್ತಾರೆ, ಮತ್ತೆ ಅದನ್ನ ವೇಸ್ಟ್ ಆಗಿ ಹಾಕ್ತಾ ಇರ್ತಾರೆ. ಅದಕ್ಕೆ ಲಾರಿ ಬೇಕರ್ ಹೇಳ್ತಾರೆ, ಈ ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ ನಮ್ಮಿಂದ ಸಮರ್ಥವಾಗಿ ಆಗ್ತದೆ ಎಂದಾಗ ಯಾಕೆ ಅದನ್ನ ಮಾಡಬಾರ್ದು? ಯಾಕೆ ನಾವು ಈ ಒಂದು ಮೂಲಭೂತ ಅವಶ್ಯಕತೆಗಳನ್ನ ಪೋಲು ಮಾಡ್ಬೇಕು? ಅದನ್ನ ಯಾರಿಗಾದ್ರೂ ಹಂಚಬಹುದಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ಎಷ್ಟೋ ಜನ ಪ್ರತಿನಿತ್ಯ ತಟ್ಟೆಯಲ್ಲಿ ಊಟವನ್ನ ಒಂದಷ್ಟು ವೇಸ್ಟ್ ಮಾಡ್ತಿರ್ತಾರೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ಎಷ್ಟೋ ಕುಟುಂಬಗಳಲ್ಲಿ ಇದೆ ಇದು. ಆದ್ರೆ ನಾವು ತಿಳ್ಕೊಳಲ್ಲ, ಈ ಅನ್ನ ಈ ಭಾರತದ ಎಷ್ಟೋ ಅನ್ನ ಇಲ್ಲದೆ ಇರೋ ಜನಕ್ಕಾಗ್ತದೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋದೇ ಇಲ್ಲ. ಆ ಒಂದು ಇಡೀ ಅಕ್ಕಿಯನ್ನ ಉಳಿಸಿದ್ರೆ ಆ ಒಂದು ಇಡೀ ಅಕ್ಕಿಯನ್ನ ಇನ್ನೊಬ್ರಿಗೆ ಆಗ್ತದೆ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಳೋದೇ ಇಲ್ಲ, ತಕೊಂಡೋಗಿ ಎಲ್ಲೋ ಹಾಕ್ಬಿಟ್ಟಿರ್ತೇವೆ. ಈ ಕಾನ್ಸಿಯಸ್ ನಮ್ಗಿಲ್ಲ ಅಂತ ಹೇಳಿದ್ರೆ ಬಡತನವನ್ನ ಹೇಗೆ ಹೋಗ್ಲಾಡ್ಸಕ್ಕಾಗ್ತದೆ? ನಾನು ಇರುವ ಅವಶ್ಯಕತೆಗಳಿಗಿಂತ ಹೆಚ್ಚು ಹೆಚ್ಚು ಬಳಸ್ಕೊಂಡ್ರೆ ಇನ್ನು ಯಾರು ಬಳಸೋಕಾಗ್ತಾ ಅಲ್ವಾ, ಅವ್ರಿಗೆ ಹೇಗೆ ಬಳಕೆ ಸಿಗ್ತದೆ ಅಂತಕ್ಕಂಥದ್ದನ್ನ ಲಾರಿ ಬೇಕರ್ನಲ್ಲಿ ನಾವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಈ ಬಡ ಜೀವನ ಮಟ್ಟ, ಬಡ ಮೂಲ ಸೇವಾ ಸೌಕರ್ಯಗಳು ಮತ್ತೆ ಬಡ ಪರಿಸರ ಅಂತ ನಾವೇನಾದ್ರೂ ಕನ್ಸಿಡರ್ ಮಾಡೋದಾದ್ರೆ ಇವುಗಳಿಂದ ಹೊರ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಇವುಗಳಿಗೆ ಒಂದು ಸರಳ ಸೂತ್ರ ಅಂತಕ್ಕಂಥದ್ದು ಇರ್ಲೇಬೇಕಾಗತ್ತೆ. ಆ ಸೂತ್ರವನ್ನ ನಾವು ಹಾಕಿಕೊಂಡು ಬದುಕನ್ನು ಮಾಡಿದ್ರೆ ಇವುಗಳಿಂದ ಹೊರ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಾರೆ. ಹೇಗೆ? ನಾವು ಬಹಳ ವಿವೇಕಯುಕ್ತವಾಗಿ ವ್ಯಯ ಕ್ಷಮತೆಯಿಂದ ಜೀವನ ಮಾಡಿದ್ರೆ ಇಂಥ ಪರಿಸರವನ್ನ ನಾವು ಸುಧಾರಣೆಯ ಕಡೆಗೆ ಕರ್ಕೊಂಡು ಹೋಗ್ಬೋದು ಅಂತಾರೆ. ಹೇಗೆ? ಒಂದು ಮನೆಯನ್ನ ಉದಾಹರಣೆ ಕೊಡ್ತಾರೆ. ಇವರು ವಾಸ್ತುಶಿಲ್ಪ ತಜ್ಞರಾದ್ರಿಂದ, ಒಬ್ಬ ಬೆಸ್ಟ್ ಆರ್ಕಿಟೆಕ್ಚರ್ ಆದ್ರಿಂದ ಒಂದು ಉದಾಹರಣೆನ ಮನೆ ತಕೋತಾರೆ. ನಾವೆಲ್ಲ ಮನೆಯನ್ನ ಕಟ್ತೀವಿ. ಮನೆ ಕಟ್ಟುವಾಗ ಚೆನ್ನಾಗಿ ಕಟ್ಟೋಣ, ಬೇಡ ಅಂತೇನಿಲ್ಲ. ನಿಮ್ಗೆ ಹೇಗೆ ಕನಸಿನ ಮನೆಯನ್ನ ಕಟ್ಟಬೇಕು ಹಾಗೆ ಕಟ್ಟಿ. ಆದ್ರೆ ಒಳಾಂಗಣ ವಿನ್ಯಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಕೆಲವು ಗೋಡೆಗಳಿಗೆ ಪ್ಲಾಸ್ಟಿಂಗ್ ಬೇಕಾಗಿರಲ್ಲ, ಸಿಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ. ಲೈಕ್ ನೀವೇನಾದ್ರೂ ವುಡನ್ ನಿಂದ ಏನಾದ್ರೂ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ಭಾಗಕ್ಕೆ ಪ್ಲಾಸ್ಟರ್ ಬೇಕಾಗಿಲ್ಲ, ಆ ಭಾಗದ ಸಿಮೆಂಟ್ ಅನ್ನ ಉಳಿಸ್ಕೊಳ್ಬೇಕು. ಕೆಲವು ಕಡೆ ದಪ್ಪ ಗೋಡೆಗಳು ಬೇಕಾಗಿಲ್ಲ, ಒಳ ಗೋಡೆಗಳನ್ನ ಸಣ್ಣ ಗೋಡೆಗಳನ್ನು ಕೂಡ ಕಟ್ಟಬಹುದು. ಅಂತ ಕಡೆ ದಪ್ಪ ಗೋಡೆಗಳನ್ನ ಕಟ್ಟುವ ಬದಲು ಸಣ್ಣ ಗೋಡೆಗಳನ್ನ ಬಳಸ್ಕೊಳ್ಳೋದು ಬಹುತೇಕ ಮಾಡ್ಬೋದಲ್ಲ. ಅವಶ್ಯಕತೆ ಇದ್ದ ಕಡೆ ಮಾತ್ರ ಖರ್ಚು ಮಾಡಿ, ಅವಶ್ಯಕತೆ ಇಲ್ಲದೆ ಇರೋ ಕಡೆ ಖರ್ಚು ಮಾಡೋ ಹಾಗಿಲ್ವಲ್ಲ. ಕೆಲವು ಜನ ಮನೆ ಕಟ್ತಾರೆ ನೋಡಿ, ಗೋಡೆಗಳಿಗೆ ಗ್ರಾನೈಟ್ ಬೇಕಾಗಿರಲ್ಲ, ಎಲ್ಲ ಒಂದ್ ಕಡೆ ಟೈಲ್ಸ್ ಹಾಕಿದ್ರು ಬಹಳ ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ಕೆಲವು ಜನ ನೆಲಕ್ಕೂ ಗ್ರಾನೈಟ್ ಹಾಕ್ತಾರೆ, ಗೋಡೆಗಳಿಗೂ ಗ್ರಾನೈಟ್ ಹಾಕ್ತಾರೆ. ಗೋಡೆಯಲ್ಲಿ ನಾವೇನು ಮಾಡಲ್ವಲ್ಲ, ಗ್ರಾನೈಟ್ ಅಲ್ಲಿ ಅವಶ್ಯಕತೆ ಇಲ್ವಲ್ಲ, ಇಂಥ ಕಡೆ ಯಾಕೆ ನಾವು ಉಳಿತಾಯ ಮಾಡಬಾರ್ದು? ಹೀಗೆ ಮನೆಯ ಕಟ್ಟಡದಲ್ಲೇ ಬೇಡವಾದದ್ದನ್ನ ತೆಗೆದು ಉಳಿಸ್ತಾ ಹೋದ್ರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಹಣವನ್ನ ಉಳಿಸ್ಬೋದು. ನೀವು ಲೆಕ್ಕ ಹಾಕಿ, ಮನೆಗೆ ಏನಾದ್ರೂ ಅವನು ಒಂದು ಕೋಟಿ ಖರ್ಚು ಮಾಡ್ತಾನೆ ಅಂತ ಹೇಳಿದ್ರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಗ್ಬಿಡ್ತು ಅಂತ ಹೇಳಿ ಮತ್ತೊಂದು ಚಿಕ್ಕ ಮನೆಯನ್ನ ಕಟ್ಕೊಬಿಡ್ಬೋದು. ಅಷ್ಟು ಹಣ ಉಳಿತಾಯ ಆಗ್ಬಿಡುತ್ತೆ, ಉಳಿಸ್ಬೋದಲ್ಲ. ಬನ್ನಿ, ಈ ತರದ ಸರಳ ಸೂತ್ರವನ್ನ ನಾವು ಅಪ್ಲೈ ಮಾಡ್ಬೋದು ಕೊಳಗೇರಿಗಳಲ್ಲೂ ಅಂತಾರೆ. ಅದಕ್ಕೆ ತಮ್ಮ ಕುಟುಂಬವನ್ನೇ ಉದಾಹರಣೆ ಕೊಡ್ತಾರೆ. ಲಾರಿ ಬೇಕರ್ ಅವ್ರು ಹೇಳ್ತಾರೆ, ನನ್ನ ಪತ್ನಿ ವೈದ್ಯೆ, ನಾವು ಸೇವೆ ಮಾಡ್ಬೇಕು ಅಂತ ಬಯಸ್ತೋ ನಮ್ಮಲ್ಲಿ ಸಂಪನ್ಮೂಲ ಇರ್ಲಿಲ್ಲ, ಏನ್ ಮಾಡೋದು? ಅದಕ್ಕೆ ಸಣ್ಣದಾಗಿ ಒಂದು ಕ್ಲಿನಿಕ್ ಅನ್ನ ಮಾಡಿ ಯಾರು ಆಸ್ಪತ್ರೆಗೆ ಬರ್ತಾರೋ ಅವ್ರಿಗೆ ಫ್ರೀ ಆಗಿ ನಾವು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದೋ. ಕೊಟ್ಟಾದ್ಮೇಲೆ ಒಂದು ಬಿಲ್ ಅನ್ನ ಹಾಕ್ತಾ ಇದ್ದೋ. ಬಿಲ್ ಅನ್ನ ಅವ್ರ ಕೈಗೆ ಕೊಟ್ಟಿ, ನೋಡಿ ಇಷ್ಟು ಖರ್ಚಾಗಿದೆ, ನಾವು ಇಂತಿಷ್ಟು ಕೊಡಿ ಅಂತ ಕೇಳೋದಿಲ್ಲ, ನಿಮ್ ಕೈಲಾದದ್ದನ್ನ ಕೊಡಿ ಅಂತ ಕೇಳ್ತಿದ್ದೋ. ಅವರು ಹೋಗಿ ಮತ್ತೆ ಅವರು ಕಟ್ಟಡಕ್ಕೆ ಬೇಕಾದಂತ ಸಿಮೆಂಟ್ ಆಗ್ಬೋದು, ಮರಗಳಾಗ್ಬೋದು, ಕಬ್ಬಿಣ ಆಗ್ಬೋದು, ಜಲ್ಲಿ ಕಲ್ಲುಗಳಾಗ್ಬೋದು, ಮತ್ತಿನ್ನೇನನ್ನು ಆಗ್ಬೋದು, ಹಾಸ್ಪಿಟ್ಲ್ಗೆ ಬೇಕಾದಂತ ಒಂದು ಮೆಷನ್ ಆಗ್ಬೋದು, ಒಂದು ಟೇಬಲ್ ಆಗ್ಬೋದು. ಕೊನೆಗೆ ನಮ್ ಕೈಲಿ ಏನೂ ಕೊಡೋಕಾಗೋದಿಲ್ಲ ಅಂತ ಹೇಳಿದ್ರೆ ಒಂದಷ್ಟು ಹಣ್ಣಿನ ಬುಟ್ಟಿಗಳನ್ನ ತಂದು ಕೊಡ್ತಾ ಇದ್ರು. ಅವುಗಳನ್ನ ನಾವು ರೋಗಿಗಳಿಗೂ ಕೂಡ ಹಂಚ್ತಾ ಇದ್ದೋ. ಹೀಗೆ ರೋಗಿಗಳೇ ಗುಣವಾದಂತ ಸಂದರ್ಭದಲ್ಲಿ ಅವರು ತಂದುಕೊಟ್ಟಂತ ವಸ್ತುಗಳನ್ನ ಬಳಸ್ಕೊಂಡು ನಾವು ಒಂದು ವಿಶಾಲವಾದ ಆಸ್ಪತ್ರೆಯನ್ನ ಮಾಡಿದೀವಿ, ಅಲ್ಲಿ ರೋಗಿಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಇದು ಸಾಧ್ಯ ಇದೆಯಲ್ಲ, ನಾವು ಕಿತ್ತುಕೊಂಡೇ ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋ ಬದಲು ಕೊಟ್ಟದ್ದನ್ನ ಬಳಸ್ಕೊಂಡ್ರೆ ನಾವು ಕೂಡ ಸಂತೃಪ್ತಿಯಿಂದ ಇರ್ಬೋದು, ಅವರು ಕೂಡ ಸಂತೃಪ್ತಿಯಿಂದ ಇರ್ತಾರಲ್ಲ, ಎಷ್ಟೋ ಜನಕ್ಕೆ ಟ್ರೀಟ್ಮೆಂಟ್ ಆಗುತ್ತಲ್ಲ, ಬಡಬಗ್ರು ಕೂಡ ಅಲ್ಲಿ ಸೇವೆಯನ್ನ ಪಡ್ಕೋಬೋದಲ್ಲ, ಇದು ಯಾಕೆ ಮಾಡಬಾರ್ದು ಎಂಬುದಾಗಿ ಹೇಳ್ತಾರೆ. ಒಟ್ಟಾರೆಯಾಗಿ ಸರಳತನದಿಂದಲೇ ಹೆಚ್ಚು ಹೆಚ್ಚು ಸಮೃದ್ಧವಾದ ಬದುಕನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ, ಸಂತೋಷದ ಬದುಕನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಾರೆ ಲಾರಿ ಬೇಕರ್ ಅವರು. ಹೀಗೆ ತನ್ನ ಕುಟುಂಬವನ್ನೇ ಉದಾಹರಣೆ ಕೊಟ್ಟವರು, ನಾವು ಕೊಳಗೇರಿಗಳನ್ನ ಸುಧಾರಣೆ ಮಾಡ್ಬೇಕಾದ್ರೆ ಒಂದು ಸರಳ ಸೂತ್ರವನ್ನ ಹಾಕೊಂಡು ಅದೇನು ಅಂತ ಹೇಳ್ತೀನಿ ಬನ್ನಿ ಅಂತಾರೆ. ಭಾರತ ಬಡತನ ನಿರ್ಮೂಲನೆ ಮಾಡ್ಬೇಕಾದ್ರೆ ರೀಸೈಕಲ್ಡ್ ವಸ್ತುಗಳನ್ನ ಬಳಸಬೇಕು ಅಂತಾರೆ. ಅಂದ್ರೆ ಒಂದು ವಸ್ತು ಬಳಸದ ಮೇಲೆ ಅದನ್ನು ಮತ್ತೆ ಬಳಸುವಂತಾಗ್ಬೇಕು, ನಾವು ಆ ಬಳಸುವಂತೆ ಮಾಡ್ಕೋಬೇಕು, ಅದು ಸಾಧ್ಯ ಆಗುತ್ತೆ ಅಂತಾರೆ. ನೀವು ನೋಡ್ಬೇಕು, ಕೆಲವು ಜನ ಇರ್ತಾರೆ, ಮನೆಗೆ ಒಂದು ಒಳ್ಳೆ ಸೋಫಾ ಬೇಕು ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಹೊಸ ಸೋಫಾವನ್ನ ತಗೊಳಲ್ಲ ಅವರು. ಯಾರೋ ಒಂದಷ್ಟು ದಿನ ಬಳಸಿ ಅಥವಾ ಯಾರೋ ಹೊಸದಾಗಿ ತೆಗೆದುಕೊಂಡು ಅದನ್ನ ಎತ್ಕೊಂಡು ಹೋಗೋಕ್ ಆಗದೇನೆ ಕೊಟ್ಟು ಬಿಡ್ತಾ ಇರ್ತಾರೆ, ಅಂತವನ್ನ ತಗೋತಾರೆ ಕಡಿಮೆ ದುಡ್ಡಲ್ಲಿ, ಮನೆಗೆ ಒಳ್ಳೆ ಸೋಫಾ ಆಗುತ್ತೆ. ಅಂದ್ರೆ ಸುಮಾರು ಒಂದ್ ಐವತ್ತು ಸಾವಿರ ಕೊಟ್ಟು ಒಂದು ಸೋಫಾ ತೆಗೆದುಕೊಳ್ಳೋ ಬದಲು ಒಂದ್ ಹತ್ತು ಸಾವಿರ ಕೊಟ್ಟು ಅಥವಾ ಇಪ್ಪತ್ತು ಸಾವಿರ ಕೊಟ್ಟು ಒಂದು ಒಳ್ಳೆ ಸೋಫಾನೇ ತಗೊಂಡಿರ್ತಾರೆ. ಮೂವತ್ತು ಸಾವಿರ ಮಿಗಿಸ್ತಾರೆ ಅವರು, ಅದನ್ನ ಬೇರೆ ಕಡೆ ಖರ್ಚು ಮಾಡ್ತಾರೆ, ಯಾರಿಗಾದ್ರೂ ಸೇವೆ ಮಾಡ್ತಾರೆ, ಮಾಡ್ಬೋದಲ್ಲ. ಅಂದ್ರೆ ನಾವು ರೀಸೈಕ್ಲೆಡ್ ಬದುಕನ್ನ ಮಾಡಿದ್ರೆ ನಮ್ಮಲ್ಲೇ ಇದ್ದಂತ ವಸ್ತುಗಳನ್ನ ನಾವು ಮತ್ತೊಂದು ರೀತಿಯಲ್ಲಿ ಬಳಸ್ಕೊಳ್ತಾ ನಾವು ಬದುಕನ್ನ ಮಾಡಿದ್ರೆ ಹೆಚ್ಚು ಸಮರ್ಥವಾಗಿ ಬದುಕು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಾರೆ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ ನೋಡಿ. ಕೊಳಚೆ ನೀರ್ ಇರ್ತದೆ ನೋಡಿ, ಆ ಕೊಳಚೆ ನೀರನ್ನ ನಾವು ಸಂಗ್ರಹ ಮಾಡಿದ್ರೆ ಆ ಕೊಳಚೆ ನೀರಿಗೆ ಮೀನನ್ ಬಿಟ್ರೆ ಮೀನು ಬೆಳೆಯುತ್ತವೆ, ನೀರು ಕೂಡ ಉಪಯೋಗ ಬರುತ್ತೆ. ಆಗ ಮೀನಿನಿಂದ ನಾವು ಆದಾಯವನ್ನು ಮಾಡಬಹುದು, ಕೊಳಚೆ ನೀರನ್ನ ಬಳಸ್ಕೊಂಡಂಗೂ ಆಗುತ್ತೆ. ಈ ಎರಡು ರೀತಿಯಲ್ಲೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯ ಇದೆಯಲ್ಲ ಎಂಬುದಾಗಿ ರೀಸೈಕ್ಲಡ್ ಹೇಗೆ ಬಳಸ್ಕೊಳ್ಳೋದು ಅಂತಕ್ಕಂಥದನ್ನ ಹೇಳ್ತಾ ಹೋಗ್ತಾರೆ. ಮತ್ತೆ ಹೇಳ್ತಾರೆ, ನಮ್ಮಲ್ಲಿ ಒಂದು ದುರ್ದೈವ, ನಾಳೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ನಾವು ಇವತ್ತೇ ಮುಗ್ಸಕ್ ಹೋಗ್ತೀವಿ. ಅಂದ್ರೆ ಸಹಜವಾಗಿ ಪ್ರಕೃತಿ ನಮ್ಗೆ ಕೊಟ್ಟಿರ್ತಕ್ಕಂಥ ಸಂಪನ್ಮೂಲಗಳನ್ನ ಹಾಳು ಮಾಡ್ತಾ ಇದ್ದೀವಿ, ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ಬಳಸ್ಕೊಳ್ಳೋದಕ್ಕೆ ನಾವು ಬಿಡ್ತಾ ಇಲ್ಲ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಮುಂದುವರೆದು ಈ ಬೈ ಪ್ರಾಡಕ್ಟ್ ಅಂತ ಏನಿದೆ, ಈ ಕಾನ್ಸೆಪ್ಟ್ ಅನ್ನ ನಾವೆಲ್ಲರೂ ಬಳಸ್ಕೋಬೇಕು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಒಂದು ವಸ್ತುವನ್ನ ಬಳಸ್ಕೊಂಡ ಮೇಲೆ ಅದರಿಂದ ಮತ್ತೆ ನಾವು ಬಳಸ್ಕೊಳ್ಳೋಕ್ ಸಾಧ್ಯ ಆಗ್ತಕ್ಕಂಥದ್ದನ್ನ ನಾವು ನೋಡ್ಬೇಕಂತೆ. ನೀವು ನೋಡ್ರಿ, ಒಂದು ಹಳ್ಳಿ ಇರುತ್ತೆ, ಒಂದು ರಸ್ತೆ ಇರುತ್ತೆ, ಆದ್ರೆ ಹಳ್ಳಿಯ ರಸ್ತೆಯನ್ನ ಬಳಸೋಕ್ ಆಗಲ್ಲ ಅಂದಾಗ ಬೈಪಾಸ್ ಅಂತ ಮಾಡ್ತೀವಲ್ಲ, ಆ ಬೈಪಾಸ್ ಅನ್ನ ಬಳಸ್ಕೊಳ್ತೀವಲ್ಲ, ಹಳ್ಳಿಯ ರಸ್ತೆಯೂ ಬಳಕೆ ಆಗುತ್ತೆ, ಬೈಪಾಸು ಬಳಕೆ ಆಗುತ್ತೆ. ಅಂದ್ರೆ ಎರಡನ್ನೂ ಕೂಡ ನಾವು ಹೇಗೆ ಬಳಸ್ಕೊಳಕ್ ಸಾಧ್ಯ ಆಗ್ತದೆ? ಸಂಪೂರ್ಣವಾಗಿ ಒಂದನ್ನ ಬಿಡಬಾರ್ದು, ಒಂದನ್ನ ಬಳಸಿ ಅದನ್ನ ಬಿಸಾಕ್ಬಾರ್ದು, ಅದನ್ನ ಬಳಸ್ಕೊಳ್ಳೋದು ಹೇಗೆ, ಆ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಲ್ಲ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಕೊನೆಗೆ ಹೇಳ್ತಾರೆ, ಈ ಯಂತ್ರ ಮನುಷ್ಯ ಅನ್ನುವಂತ ಸಂದರ್ಭದಲ್ಲಿ ಈ ಯಂತ್ರಗಳು ಬಂದಂತ ಜಾಗ ಏನಿದೆಯೋ ಇದರಲ್ಲಿ ಉದ್ಯೋಗ ಅವಕಾಶ ಕಡಿಮೆ ಆಗುತ್ತೆ. ಆ ದಿಸೆಯಿಂದಾಗಿ ನನಗೆ ಯಂತ್ರಕ್ಕಿಂತ ಮನುಷ್ಯ ಮುಖ್ಯ ಅನ್ನೋದು ನನ್ನ ಕಾನ್ಸೆಪ್ಟ್ ಅಂತಾರೆ. ಅಂದ್ರೆ ನಿರುದ್ಯೋಗ ಸಮಸ್ಯೆಗಳನ್ನ ಬಗೆಹರಿಸೋದು ನನಗೆ ಬಹಳ ಮುಖ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಕೊನೆಗೆ ಕೊಳಗೇರಿ ಸುಧಾರಣೆ ಅಂದ್ರಲ್ಲ, ಅದಕ್ ಬಂದ್ಬಿಡ್ತಾರೆ. ಬನ್ನಿ, ಈ ಕೊಳಗೇರಿ ಸುಧಾರಣೆ ಮಾಡುವಂತ ಸಂದರ್ಭದಲ್ಲಿ ನನಗೊಂದು ಕಾನ್ಸೆಪ್ಟ್ ಇದೆ, ಅದು ಸರಳ ಸೂತ್ರನೇ. ಏನು, ಈ ಕೊಳಗೇರಿಗಳನ್ನ ನಾವು ಕಟ್ಟುವ ಸಂದರ್ಭದಲ್ಲಿ ಈ ಬಟ್ಟಲ ಆಕಾರದಲ್ಲಿ ಕಟ್ಟಬೇಕು ಅಂತಾರೆ. ನೀವು ಏಕ ಉದ್ದುದ್ದ ಉದ್ದುದ್ದ ಕಟ್ಬಿಟ್ರೆ ಬಳಕೆ ಇರಲ್ಲ, ಹೆಚ್ಚು ಬಳಕೆಯಲ್ಲಿ ಬರಲ್ಲ. ಆ ದಿಸೆಯಿಂದಾಗಿ ಬಟ್ಟಲಾಕೃತಿಯಲ್ಲಿ ಕಟ್ಟಬೇಕು, ಸುತ್ತ ಮನೆಗಳಿರ್ಬೇಕು, ಮಧ್ಯದ ಜಾಗ ಬಳಕೆ ಆಗ್ಬೇಕು, ಅಲ್ಲೊಂದು ದೊಡ್ಡ ನೀರಿನ ಕೊಳ ಇರ್ಬೇಕು, ಅಲ್ಲಿ ಬಹುತೇಕವಾಗಿ ನೀರನ್ನ ಬಳಸ್ಕೋಬೇಕು. ಅವ್ರು ಹೇಳಿದ್ರಲ್ಲ ಮೊದಲೇ ಮೀನನ್ನ ನಾವು ಸಾಕ್ಬೋದು ಅಂತೇಳಿ, ಬಳಸ್ಕೋಬೇಕು. ಇನ್ನು ಆಟದ ಮೈದಾನ ಇರ್ಬೇಕು, ಉದ್ಯಾನವನ ಇರ್ಬೇಕು, ಆ ಒಂದು ಜಾಗದಲ್ಲೇ ಅಂಗಡಿ ಮುಂಗಟ್ಟುಗಳ ಒಂದು ಕಾಂಪ್ಲೆಕ್ಸ್ ಇರ್ಬೇಕು, ಜೊತೆಗೆ ಶಾಲೆ ಇರ್ಬೇಕು, ಆಟದ ಮೈದಾನಗಳಿರ್ಬೇಕು. ಅಂದ್ರೆ ಸುತ್ತ ಬಟ್ಟಲಿನ ಆಕಾರದಲ್ಲಿ ನಾವು ಕಟ್ಟಡವನ್ನ ಕಟ್ಟಿದ್ರೆ ಮಧ್ಯಭಾಗವನ್ನ ಸಫಿಸಿಯೆಂಟ್ ಆಗಿ ಬಳಸ್ಕೋಬಹುದು. ಸುತ್ತ ಜನಗಳು ಬದುಕ್ತಾರೆ, ಮಧ್ಯವು ನಮಗೆ ಬೇಕಾದ ಎಲ್ಲವೂ ಕೂಡ ದೊರಕ್ತವೆ. ಸಾಧ್ಯ ಇದೆಯಲ್ಲ ಕೊಳಗೇರಿಯನ್ನೆಲ್ಲ ಉದ್ದುದ್ದಕ್ ಬಿಟ್ಬಿಟ್ಟು ಅವರ ಜೀವನ ಸುಧಾರಣೆ ಆಗದೆ ಇರೋದಕ್ಕೆ ಹೇಗೆ ನಾವು ನೋಡ್ಕೊಳ್ಳೋದು? ಅವ್ರ ಜೀವನ ಸುಧಾರಣೆ ಆಗದೆ ಇದ್ದಂಗೆ ಮಾಡೋದು ಹೇಗೆ? ಅಲ್ಲಿ ಒಂದು ಒಳ್ಳೆಯ ಪರಿಸರನೂ ಅವ್ರಿಗೆ ಸಿಗುತ್ತೆ, ಒಂದು ವೆಂಟಿಲೇಷನ್ ಚೆನ್ನಾಗ್ ಸಿಗುತ್ತೆ. ಆ ತರದ ಬಟ್ಟಲ ಆಕಾರದಲ್ಲಿ ಮಾಡಿದ್ರೆ ಎಷ್ಟೊಂದು ಸುಂದರವಾದ ಕಾನ್ಸೆಪ್ಟು. ಆ ಕೊಳಗೇರಿಗಳನ್ನ ಸುಧಾರಣೆ ಮಾಡ್ದಾಗತ್ತೆ, ಅಲ್ಲಿನ ಜೀವನ ಮಟ್ಟವನ್ನ ಉನ್ನತೀಕರಿಸ್ದಾಗತ್ತೆ, ಆರೋಗ್ಯವನ್ನ ವೃದ್ಧಿಸ್ದಾಗತ್ತೆ, Education ಅನ್ನ ವೃದ್ಧಿಸ್ದಾಗತ್ತೆ. ಎಲ್ಲವನ್ನ ಕೊಳಗೇರಿಯಲ್ಲೇ ನಾವು ಸುಧಾರಿಸ್ಬೋದು. ಸಾಧ್ಯ ಇದೆಯಲ್ಲ. ನಾವ್ ಅನ್ಕೋತೀವಿ ದೊಡ್ಡದಾಗಿ ದುಂದು ವೆಚ್ಚದಲ್ಲಿ ನಾವು ದೊಡ್ಡ ದೊಡ್ಡದಾಗಿ ಕಟ್ಟಿಬಿಟ್ರೆ ಸುಧಾರಣೆ ಆಗತ್ತೆ ಅಂತ. ಇಲ್ಲ. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಎಸ್ಕಿಮೋ ಇಗ್ಲುಗಳಿದಾವಲ್ಲ, ಇವು ಮಣ್ಣಿನ ಮನೆಗಳು.
ಅವರೆಷ್ಟು ಸುಂದರವಾಗಿ ಕಟ್ಟಿರ್ತಾರೆ, ಆರು ಅಂತಸ್ತುಗಳು ಕೂಡ ಕಟ್ತಾರೆ, ಅಷ್ಟೊಂದು ಸುಂದರವಾಗಿರ್ತವೆ, ಗಾಳಿ ಬೆಳಕು ತುಂಬಾ ಚೆನ್ನಾಗಿರ್ತವೆ. ಸಾಧ್ಯ ಇದೆಯಲ್ಲ, ಕಟ್ಬೋದಲ್ಲ. ನಾವು ಕೂಡ ಹೀಗೆ ಈ ಕೊಳಗೇರಿಗಳನ್ನ ಚಿಕ್ಕದಾಗಿದ್ರು ದೊಡ್ಡದಾಗಿದ್ರು ಒಂದು ಸುಂದರವಾಗಿ ಕಟ್ಟಿದ್ರೆ ಸುಧಾರಣೆ ಆಗ್ತದಲ್ವಾ? ಕೇವಲ ಜಾಹೀರಾತುಗಳಿಗೆ ಒಳಪಟ್ಟು ನಾವು ಹಣವನ್ನ ಪೋಲು ಮಾಡುವ ಬದಲು ಒಂದು ಸರಳ ಸೂತ್ರವನ್ನ ಅಳವಡಿಸಿಕೊಂಡು ತುಂಬಾ ಅಚ್ಚುಕಟ್ಟಾಗಿ ಬದುಕನ್ನ ಮಾಡ್ಬೋದಲ್ಲ, ಸಾಧ್ಯ ಇದೆಯಲ್ಲ ಎನ್ನುತ್ತಾರೆ. ಕೊನೆಗೆ ಹೇಳ್ತಾರೆ, ಆತ್ಮಗೌರವನ್ನ ಹೊಂದ್ಬೋದು, ಉದ್ಯೋಗಾವಕಾಶಗಳನ್ನ ಹೊಂದ್ಬೋದು, ಉತ್ಪಾದನೆಯನ್ನ ಮಾಡ್ಬೋದು, ಸ್ವಾವಲಂಬನೆಯಿಂದ ಬದುಕು ಮಾಡ್ಬೋದು ಎಂಬುದಾಗಿ ಹೇಳ್ತಾ ಒಟ್ಟಾರೆ ಈಗ ಸರಳ ಸೂತ್ರದ ಜೊತೆಗೆ ಎಲ್ಲವನ್ನ ಸುಧಾರಣೆ ಮಾಡಿ ರಾಷ್ಟ್ರದ ಅಭಿವೃದ್ಧಿಯನ್ನ ನಾವು ನೋಡ್ಬೇಕಾಗತ್ತೆ, ಅಭಿವೃದ್ಧಿ ಅನ್ನೋದನ್ನ ಈ ರೀತಿ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಈ ಲೇಖನವನ್ನ ಮುಗಿಸ್ಕೊಡ್ತಾರೆ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ. Thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.